ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೊಳ್ತೀನಿ. ಇವತ್ತಿನೆಲ್ಲ ಆಗಂತರ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಅನ್ಕಿರು ನಾಲ್ಕು ಗಂಟೆ ಐತ್ರಿ. ನಾಲ್ಕು ಗಂಟೆ ಆಗೋ ಸಲ್ಯಾಕ ಅನ್ಕಿರ ಅನ್ನ ಇದ್ದಿದ್ದು ಅನ್ನ ಇದ್ದಿಲ್ಲ ರೀ. ಅದಕ್ಕಂತ ಬಗರ್ ರೈಸ್ ಮಾಡಂದ್ರಿ ಯಜಮಾನ್ರು. ಅದ್ರ ಸಲುವಾಗಿ ಬಗರ್ ರೈಸ್ ಮಾಡ್ಬೇಕಂತ ಆಲೂಗಡ್ಡೆ, ಟೊಮೊಟೊ, ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡ್ಕೊಂಡಿನಿ ರೀ. ತರಕಾರಿ ಕಟ್ ಮಾಡ್ಕೊಂಡು ಗೇಶಿಂದು ಬೋಗಣಿಗೆ ಎಣ್ಣೆ ಹಾಕ್ಯಂದು ಚಕ್ಕೆ, ಲವಂಗ, ಮೊಗ್ಗು ಹಾಕ್ಯಂದು ಗೇಶಿಂದು ಕಾಯ್ಲಕ್ಕೆ ಇಟ್ಕೊಂಡು ನೋಡಿರಿ. ಅವು ಎಣ್ಣೆಗೆ ಹಾಕಿನಿ. ಹಾಕಿ ಗೇಶಿಂದು ಕಟ್ ಮಾಡಿ ತರಕಾರಿ ಆಲೂಗಡ್ಡೆ ಹಾಕಿತ್ತು ನೋಡಿರಿ. ಇವಾಗ ಆಲೂಗಡ್ಡೆ ಹಾಕ್ಯಂದು ಗೇಶಿಂದು ಚಂದ ಫ್ರೈ ಮಾಡ್ಬೇಕು ರೀ. ಇವಾಗ ಎಣ್ಣೆಗೆ ಚಂದ ಫ್ರೈ ಮಾಡಿ ಗೇಶಿಂದು ಟೊಮಟೊ ಉಳ್ಳಾಗಡ್ಡಿನೂ ಹಾಕ್ಯಬೇಕು ನೋಡಿರಿ. ಇವಾಗ ಅವನು ಹಾಕ್ಲತ್ತಿ ನೋಡಿರಿ. ಟೊಮಟೊ ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಂತೆ ರೀ. ಅವನು ಹಾಕ್ಯಂದು ಗೇಶಿಂದು ಚಂದ ಫ್ರೈ ಮಾಡ್ಬೇಕು ರೀ. ಫ್ರೈ ಆದ್ಮೇಲೆ ಅನ್ಕಿರ ಅಲ್ಲ ಬಳ್ಳಿ ಪೇಸ್ಟ್ ಹಾಕೈತಿ ನೋಡಿರಿ. ಇವಾಗ ಅಲ್ಲ ಬಳ್ಳಿ ಪೇಸ್ಟ್ ಹಾಕ್ಯಂದು ಗೇಶಿಂದು ಚಂದ ತಿರುಗ್ಬೇಕು ರೀ. ಎಣ್ಣೆಗೆ ಫ್ರೈ ಮಾಡ್ಬೇಕು ರೀ. ಇವಾಗ ತಿರುಗೇಸಿಂದ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಅನ್ಕಿರ ಇದ್ರಾಗ ಹಾಕಿ ಮಿಕ್ಸರ್ದಾಗ ಹಾಕಿಂದೆ ನೋಡಿರಿ. ಹಾಕೇಸಿಂದು ಇದಕ್ಕೆ ಹಾಕಿಲತ್ತಿ ನೋಡಿರಿ. ಸ್ವಲ್ಪ ತರಿ ತರಿನೇ ಹಾಕ್ಯಂದಿನಿ ರೀ ಇವಾಗ ನಾನು. ಹಾಕ್ಯಂದು ಗೇಸಿಂದ ಚಂದ ತಿರುಗ್ಬೇಕು ರೀ. ಇವಾಗ ಎಣ್ಣೆಗೆ ಚಂದ ತಿರುಗ್ಲತ್ತಿ ನೋಡಿರಿ. ತಿರುಗಿದ್ಮೇಲೆ ಅನ್ಕಿರ ಹಸಿ ವಾಸನೆ ಹೋಗ್ಬೇಕು ರೀ ಹಸಿ ಮೆಣಸಿನ್ಕಾಯ್ದು. ಅದ್ರದ್ದು ಹಸಿ ವಾಸನೆ ಹೋದ್ಮೇಲೆ ಸ್ವಲ್ಪ ಲಾಸ್ಟ್ ಅನ್ಕಿರ ಇಷ್ಟು ಕರಿಬೇವು ಹಾಕೈತಿ ನೋಡಿರಿ. ಕರಿಬೇವು ಹಾಕ್ಯಂದು ಗೇಸಿಂದ ಮತ್ತೆ ಎಷ್ಟು ತಿರುಗ್ಬೇಕು ರೀ ಎಣ್ಣೆಗೆ. ಒಂದು ಗ್ಲಾಸ್ ಅಕ್ಕಿಗೆ ಅನ್ಕಿರ ಎರಡು ಗ್ಲಾಸ್ ನೀರು ಹಾಕ್ಬೇಕು ನೋಡಿರಿ. ಅದ್ರ ಸಲುವಾಗಿ ನಾನು ಅನ್ಕಿರ ಒಂದು ಗ್ಲಾಸ್ ಅಷ್ಟು ಅಕ್ಕಿ ತೊಗೊಂಡೇನಿ ರೀ. ಇವಾಗ ಅನ್ಕಿರ ಎರಡು ಗ್ಲಾಸ್ ನೀರು ಹಾಕೈತಿ ನೋಡಿರಿ ನಾನು. ಎಷ್ಟು ನೀರಾದ್ರೆ ಆಯ್ತು ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೈತಿ ನೋಡಿರಿ. ಎಷ್ಟು ಉಪ್ಪು ಆದ್ರೆ ಸಾಕು ನೋಡಿರಿ. ಇವಾಗ ಕಲರ್ ಇದ್ರೆ ಕಲರ್ನ ಹಾಕ್ಯಬೋದು ರೀ, ಫುಡ್ ಕಲರ್ನ. ನಾನು ಕಿರಿ ಇಲ್ಲಿ ಅರ್ಶಿಣ ಪುಡಿನ ಹಾಕೈತಿ ನೋಡಿರಿ. ಅರ್ಶಿಣ ಪುಡಿ ಹಾಕ್ಯಂದು ಗೇಸಿಂದ ಮುಚ್ಚಿದೆ ನೋಡಿರಿ. ಅಕ್ಕಿನ ತೊಳ್ಕೊಂಡು ನೋಡಿರಿ. ಇವಾಗ ಏನು ನೋಡಿರಿ, ಹೆಸ್ರು ಹೊಂಟದ ಅನ್ನೋದು. ಅಕ್ಕಿಗಳು ಹಾಕೈತಿ ನೋಡಿರಿ. ಇವಾಗ ಅಷ್ಟು ಅಕ್ಕಿನ ಹಾಕ್ಯಂದು ಗೇಸಿಂದ ಹಾಕ್ಯಂದೆ ನೋಡಿರಿ. ಇವಾಗ ಹಾಕ್ಯಂದು ಗೇಸಿಂದ ಒಂದು ಸ್ವಲ್ಪ ತಿರುಗ್ಬೇಕ್ರಿ. ಒಂದು ಸರ್ತಿ ತಿರುಗಿದ್ಮೇಲೆ ಅನ್ಕ್ರಿ ಮುಚ್ಬೇಕ್ರಿ. ಪರಾತ್ ಮುಚ್ಚಿಗೇಸಿಂದ ಬಿಡ್ಬೇಕ್ರಿ. ಕುದಿಲತ್ತದ ನೋಡ್ರಿ ಇವಾಗ ಅನ್ನ. ಇನ್ನೊಂದು ಸರ್ತಿ ತಿರ್ಸ್ಲತ್ತೀನಿ ರೀ ನಾನು. ತಿರುಗೇಸಿಂದ ನೋಡ್ರಿ, ಅರ್ಶಿಣ ಕಲರ್ ಚಂದ ಅನ್ಸ್ಲತ್ತ ನೋಡ್ರಿ. ಈ ಕಲರ್ ಆಯ್ತು ನೋಡ್ರಿ ಅನ್ನ. ನೀರೆಲ್ಲ ಅಷ್ಟು ಬತ್ತಿದ ನೋಡ್ರಿ. ಬತ್ತಿದ ಬತ್ತಿದ ಮೇಲೆ ನೀರು ಅನ್ಕಿರಿ ಆ ಬಿಟ್ಟು ತೆಕ್ಕಂದು ನೋಡ್ರಿ. ಇವಾಗ ಈ ಥರ ಆಯ್ತು ನೋಡ್ರಿ ಅನ್ನ.
ಬಗರ್ ರೈಸ್ ಅನ್ಕಿರ್ ಸೂಪರ್ ಅನಿಸ್ತದ ರೀ ಈ ಥರ ಆದ್ರೆ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಮಸ್ತ್ ಅನಿಸ್ತದ ರೀ ಬಗರ್ ರೈಸ್ ಅನ್ಕಿರ್, ಚೆಂದಾಗಿದೆ ರೀ. ಇವಾಗ ಅಮಾಸೆ ಅದಲ್ರಿ, ಅದ್ರ ಸಲುವಾಗಿ ಒಂದು ದಿವ್ಸ ಮುಂದೆ ಕೌಂದ್ಯದು ಕೌಂದ್ಯವು ಎಲ್ಲ ಒಗಿಬೇಕಂತ ಗೇಶಿಂದ ಮನೆ ಕ್ಲೀನ್ ಮಾಡ್ಲತ್ತೀವಿ ರೀ ನೋಡ್ರಿ. ಈಗ ಎಲ್ಲ ಕಿಟಕಿ ಅದೆಲ್ಲ ಧೂಳು ಅದಂತ ಗೇಶಿಂದ ಎಲ್ಲ ಜೀಡಿ ಅದೆಲ್ಲ ಹೊಡ್ಕೊಂಡ್ ಗೇಶಿಂದ ಮನೆ ತೊಳ್ಕೊಲತ್ತೀವಿ ರೀ ನಾವು. ಎಲ್ಲ ಮನೆ ತೊಳ್ಕೊಂಡು ಗೇಶಿಂದ ಆದ್ಮೇಲೆ ಆಯಿತು ಮೂರು ಗಂಟೆಗೆ ಅನ್ಕಿರು ದಾಲ್ ಮಿಠ ಮಾಡ್ಬೇಕಂತ ಗೇಶಿಂದ ಅವಾಗ ವರ್ಕಿ ತೊಂದು ನೋಡ್ರಿ. ವರ್ಕಿದ್ದೀವಿ ರೀ ಮನ್ಯಾಗ. ಆಯ್ತು ಹುಡುಗರ್ನು ಸ್ವೀಟ್ ಮಾಡಂದ್ರೆ ಅದ್ರ ಸಲುವಾಗಿ ಅನ್ಕಿರು ದಾಲ್ ಮಿಠಾನೇ ಮಾಡ, ಮುಸ್ಲಿಮ್ ಸ್ಟೈಲ್ ಅನ್ಕಿರು ದಾಲ್ ಮಿಠ ಮಾಡ್ಬೇಕಂತ ಗೇಶಿಂದ ಎಣ್ಣೆಗೆ ಹಾಕಿ ಗೇಶಿಂದ ಕೊರ್ಲೈತೆ ನೋಡ್ರಿ. ಒಂದೊಂದು ವರ್ಕಿ ಅಂತೀವಿ ರೀ, ಟೋಸನ್ ಅಂತಾರೆ, ವರ್ಕಿನ ಅಂತೀವಿ ರೀ. ಇವಾಗ ಕೊರ್ಕತ್ತೀವಿ ನೋಡ್ರಿ ಒಂದೊಂದು. ಎಣ್ಣೆಗೆ ಹಾಕಿರ್ಪೆ ಸ್ವಲ್ಪ ಮೆತ್ತಗಾತವ್ರಿ, ಮೆತ್ತಗಾದ್ರಪೆ ಆಗಿನ ಆಗಿ ಕ್ರಿಸ್ಪಿ ಆತಾವ್ರಿ. ತೆಕ್ಕೋಬೇಕು ನೋಡ್ರಿ ಒಂದೊಂದು. ಇಷ್ಟಾದ್ರೆ ಸಾಕ್ರಿ. ಎರಡು ಹಾಕ್ಲತ್ತಿ ನೋಡ್ರಿ, ಎರಡು ಹಾಕ್ಯಂದು ಗೇಶಿಂದ ತೆಕ್ಕಲತ್ತಿ ನೋಡ್ರಿ ಇವಾಗ ನಾನು. ಮತ್ತೆ ಎರಡು ಹಾಕಿನ್ರಿ, ಎರಡು ಹಾಕೇಶಿಂದ ಆ ಕಡೆ ಈ ಕಡೆ ಚಂದ ಇದಾಗ್ಬೇಕ್ರಿ. ಜಾಸ್ತಿ ಕ್ರಿಸ್ಪಿ ಆದಷ್ಟು ಮಸ್ತ್ ಚಂದ ಬರ್ತದೆ ರೀ. ಇವಾಗ ತೆಕ್ಕಂದು ನೋಡ್ರಿ. ನೋಡ್ರಿ ಇಷ್ಟಾದ್ರೆ ಸಾಕ್ರಿ ನಮ್ಗೆ. ಇಷ್ಟು ಮಾಡ್ಕೊಂಡು ಇಟ್ಕಂಡು ಈಗ ಅನ್ಕಿರು ಒಂದು ಬೋಗಣೆಗೆ ಇಟ್ಕೊಂಡು ಗೇಶಿಂದ ಹಾಲು ಹಾಕಿಲತ್ತಿ ನೋಡ್ರಿ. ಹಾಲು ಹಾಕ್ಯಂದು ಈ ಸ್ವೀಟ್ ಎಷ್ಟು ಬೇಕಾದಷ್ಟು ಸಕ್ಕರೆ ಹಾಕಿಬೇಕು ನೋಡ್ರಿ. ಇವಾಗ ಸಕ್ಕರೆ ಹಾಲು ಹಾಕ್ಯಂದು ಗೇಶಿಂದ ಚಂದ ಕುದಿಸ್ಕೋಬೇಕ್ರಿ. ಇವಾಗ ಚಮಚದಾಗ ಸ್ವಲ್ಪ ತಿರುಗ್ತೇನೆ ರೀ. ತಿರುಗಿಸಿಂದ ಹಾಲನ್ನು ಕುದಿಬೇಕ್ರಿ ಚಂದ. ನೋಡ್ರಿ ಇವಾಗ ಕುದಿಲತ್ತಾವ ಹಾಲನ್ನು ಚಂದ ಕಳ ಕಳ ಕುದಿಯೋ ಟೈಮಿಗೆ ಅನ್ಕಿರು ಟೋಸ್ ಅನ್ಕಿರು ಫ್ರೈ ಮಾಡಿವಲ್ರಿ, ಅವು ಹಾಕಿಲತ್ತಿ ನೋಡ್ರಿ. ಇವಾಗ ಅಷ್ಟು ಹಾಕೈತಿ ನೋಡ್ರಿ. ಅವು ಎಷ್ಟು ಫ್ರೈ ಮಾಡಿದ್ವು ಎಲ್ಲಷ್ಟು ಹಾಕ್ಯಂದು ಗೇಸಿಂದ ಸರಿಯಾಗಿ ಕುದಿಸ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ ಅಷ್ಟು ನೀರು ಎಷ್ಟಿದೆಯೋ ಅಷ್ಟು ನೀರು ಅದ ಅದು ರೀ ಬತ್ತಿದವು. ಇನ್ನು ಸ್ವಲ್ಪ ಕುದಿಸ್ಕೊತಿ ನೋಡ್ರಿ. ಇವಾಗ ಕುದಿಸ್ಕೊಂಡ್ ಗೇಸಿಂದ ನೋಡ್ರಿ ರೆಡಿ ಆಯ್ತು ನೋಡ್ರಿ ಡಾಲ್ ಮಿಟ್ಟ ಅಂತ ಗೇಸಿಂದ. ಈ ಥರ ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಮಸ್ತ್ ಅನ್ನಿಸ್ತದೆ ನೋಡ್ರಿ. ಇವತ್ತಿನ ಲಾಗ್ ಇಷ್ಟೇ ನೋಡ್ರಿ.